ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಅಯ್ಯೋ ಅಂದರೆ ಆರು ತಿಂಗಳು ಆಯಸ್ಸು ಕಮ್ಮಿ ಅಂತ ಒಂದು ಮಾತಿದೆ. ಸುಮ್ ಸುಮ್ಮನೆ ಯಾರ್ಯಾರಿಗೋ ಅಯ್ಯೋ ಅಂದು ಆಮೇಲೆ ನಾವೇ ಪೇಚಿಗೆ ಸಿಕ್ಕಾಕೊಳ್ಳೋ ಸಂದರ್ಭ ಕೆಲವೊಂದ್ಸಲ ಬಂದಿರುತ್ತೆ. ಅಕಸ್ಮಾತ್ ಇಂಥ ಅನುಭವಗಳು ನಮಗೆ ಆಗದೆ ಹೋದ್ರೂ ನಮ್ಮ ಫ್ರೆಂಡ್ಸ್ ಅಥವಾ ಹತ್ತಿರದ ರಿಲೇಟಿವ್ಸ್ಗೆ ಆಗಿದ್ರೆ ನಾವದರಿಂದ ಪಾಠ ಕಲಿತು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ನಮ್ಮ ಕೈ ಮೀರಿರೋ ವಿಚಾರಗಳ ಬಗ್ಗೆ, ನಮ್ಮ ಪಾತ್ರವೇ ಇಲ್ಲದ ಕಡೆ, ನಮಗೆ ಸಂಬಂಧನೇ ಇಲ್ಲದ ವಿಚಾರಗಳಲ್ಲಿ ಇನ್ವಾಲ್ವ್ ಆಗೋದು ಒಂಥರ ಬೇಡದೇ ಇರೋ ಕಸಕ್ಕೆ ಸಮಾನ. ಆದರೆ ಇದು ನನಗೆ ಬೇಕಿತ್ತಾ ಅಂತ ಅನ್ಸೋದು ಕೆಟ್ಟ ಅನುಭವ ಆದ್ಮೇಲೇನೆ. ತುಂಬ ಭಾವನಾತ್ಮಕವಾಗಿ ಯೋಚನೆ ಮಾಡೋ ಜನರಿಗೆ ಇಂಥ ತಲೆಬಿಸಿಗಳು ಜಾಸ್ತಿ. ಯಾಕೆಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ಕಡ್ಡಿ ತುಂಡು ಮಾಡಿ ಮಾತಾಡೋಂಥವ್ರು ಯಾವ ವಿಷಯದ ಬಗ್ಗೆನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ತನಗೆ ಸರಿ ಹೋಗ್ತಿಲ್ಲ ಅನ್ನೋ ಕಡೆ ಬಹಳ ಬೇಗ ಅಂತಹ ಸಂದರ್ಭದಿಂದ ಸರಿದು ಬಿಡ್ತಾರೆ ಇಂಥವ್ರು. ಆದರೆ ಭಾವನಾ ಜೀವಿಗಳು ಹಾಗಲ್ಲ. ತುಂಬ ಎಮೋಷನಲ್ ಆಗಿ ಎಲ್ಲವನ್ನ ನೋಡ್ತಾರೆ. ಬುದ್ಧಿ ಉಪಯೋಗಿಸಿ ನಿರ್ಧಾರ ತಗೊಳ್ಳೋದು ಕಡಿಮೆ, ಮನಸ್ಸಿನ ಮಾತು ಕೇಳೋದು ಹೆಚ್ಚು. ಭಾವನಾ ಜೀವಿಗಳು ಬೇರೊಬ್ಬರ ಪ್ರತಿ ಮಾತನ್ನ, ವರ್ತನೆಯನ್ನ ಗಂಭೀರವಾಗಿ ತಗೊಳ್ತಾರೆ. ಅವರಿಗೆ ತೋಚಿದ ಅರ್ಥನ ಕಲ್ಪನೆ ಮಾಡ್ಕೊಳ್ತಾರೆ. ಅಥವಾ ಏನೂ ತೋಚದೆ ಹೋದ್ರೆ ಅವರು ಹೀಗೆ ಅನ್ಕೊಂಡಿರ್ಬೋದಾ ಅಥವಾ ಹಾಗೆ ಅನ್ಕೊಂಡಿರ್ಬೋದಾ, ಅವ್ರು ಹಾಗೆ ಯಾಕೆ ಮಾಡಿದ್ರು, ಹೀಗೆ ಯಾಕೆ ಹೇಳಿದ್ರು ಅಂತ ಚೌಕಟ್ಟು ಮೀರಿ ಆಲೋಚನೆ ಮಾಡ್ತಾರೆ. ಈ ಮಿತಿ ಮೀರಿದ ಆಲೋಚನೆ ಕಸ. ಭಾವನಾ ಜೀವಿಗಳು ಬಹಳ ಮೃದು ಸ್ವಭಾವದವರು. ಇವರು ಗಟ್ಟಿಯಾಗಿ ಮಾತಾಡಲ್ಲ, ಗಟ್ಟಿಯಾಗಿ ಮಾತಾಡೋರ ಜೊತೆನೂ ಸೇರಲ್ಲ. ಯಾರಾದರೂ ಇವ್ರ ಹತ್ರ ಕಷ್ಟ ಹೇಳ್ಕೊಂಡ್ರೆ, ಬೇಸರ ಹಂಚ್ಕೊಂಡ್ರೆ ಇದು ತಮಗೇ ಆದ ನೋವು ಅನ್ನೋ ಹಾಗೆ ರಿಯಾಕ್ಟ್ ಮಾಡ್ತಾರೆ. ಅತಿಯಾದ ಕಾಳಜಿ ತೋರಿಸಿ ಕಷ್ಟ ಹೇಳ್ಕೊಂಡವ್ರಿಗೆ ತುಂಬ ಸಲಿಗೆ ಕೊಟ್ಬಿಡ್ತಾರೆ. ಆದರೆ ಸಮಸ್ಯೆ ಹೇಳ್ಕೊಂಡ ವ್ಯಕ್ತಿಯ ಕಷ್ಟ ತಾತ್ಕಾಲಿಕ ಆಗಿರುತ್ತೆ ಅಷ್ಟೆ. ಅದು ಪರಿಹಾರ ಆದ್ಮೇಲೂ ಇವರು ಕೊಟ್ಟ ಸಲಿಗೆಯನ್ನು ಉಪಯೋಗಿಸ್ಕೊಂಡು ಎಲ್ಲದಕ್ಕೂ ಇಂಟರ್ಫಿಯರ್ ಆಗೋದಕ್ಕೆ ಶುರು ಆಗ್ತಾರೆ. ಆಗ ಸಲಿಗೆ ಕೊಟ್ಟ ವ್ಯಕ್ತಿಗೆ, ಅಂದರೆ ಆ ಭಾವನಾ ಜೀವಿಗೆ ಅನಗತ್ಯ ಹೊರೆ ಅನ್ಸೋದಕ್ಕೆ ಶುರು ಆಗ್ಬಿಡುತ್ತೆ. ಬೇಡದ ವಿಚಾರಕ್ಕೆ ಸಲಹೆ ಕೊಡೋದು, ಪ್ರತಿ ವಿಚಾರವನ್ನ ಕೆದಕಿ ಕೆದಕಿ ಕೇಳೋದು, ತಮ್ಮದೇ ಮನೆ ಅನ್ನೋ ಹಾಗೆ ಬಂದು ಓಡಾಡೋದು, ಇವೆಲ್ಲ ಮಾಡಿದಾಗ ಇದ್ಯಾವ ತಲೆಬಿಸಿನಪ್ಪ ಅನ್ನಿಸ್ದೇ ಇರೋದಿಲ್ಲ. ನಾನು ಯಾಕೆ ಇಷ್ಟು ಸಲಿಗೆ ಕೊಟ್ಟೆ ಅಂಥೇಳಿ ತಮ್ಮ ಮೇಲೆ ತಮಗೆ ಕೋಪ ಬರದೇ ಇರೋದಿಲ್ಲ. ತೀರಾ ನಿಮ್ಮ ಪರ್ಸನಲ್ ಸ್ಪೇಸ್ನ ಇನ್ಯಾರೋ ಆಕ್ರಮಿಸಿಕೊಂಡಾಗ ಆಗೋ ಇರಿಟೇಷನ್ ಅಷ್ಟಿಷ್ಟಲ್ಲ. ಅದಕ್ಕೆ ನಿಮ್ಮ ಮನಸ್ಸು ಎಷ್ಟೇ ಮೃದು ಇರಲಿ, ಮತ್ತೊಬ್ಬರ ವಿಚಾರಕ್ಕೆ ಸ್ಪಂದಿಸುವಾಗ ಬಹಳ ಎಚ್ಚರಿಕೆಯಿಂದ ಇರಿ. ಅವರೆಲ್ಲರ ಸಮಸ್ಯೆಗಳು ನನ್ನದೇ ಸಮಸ್ಯೆ ಅನ್ನೋ ಹಾಗೆ ನಿಮ್ಮ ತಲೆ ಮೇಲೆ ಹೊತ್ಕೊಂಡು ಮನಸ್ಸು ಕೆಡಿಸ್ಕೊಳ್ಬೇಡಿ.
ಕಷ್ಟ ಹೇಳ್ಕೊಂಡವರು ನಿಮ್ಮ ಒಬ್ಬರ ಹತ್ರ ಮಾತ್ರ ಕಷ್ಟ ಹೇಳ್ಕೊಂಡಿರಲ್ಲ. ಅವರು ಸಿಕ್ ಸಿಕ್ಕವ್ರ ಹತ್ರ ಎಲ್ಲ ಕಷ್ಟ ತೋಡ್ಕೊಂಡು ಪ್ರತಿಯೊಬ್ಬರ ಹತ್ರನೂ ಉಚಿತವಾಗಿ ಸಲಹೆ ತಗೊಂಡಿರ್ತಾರೆ. ಸೊ ನಿಮಗೆ ತೀರಾ ಆತ್ಮೀಯರಲ್ಲದವರಿಗೆ, ನಿಮಗೆ ಹೆಚ್ಚು ಪರಿಚಯ ನಂಬಿಕೆ ಇಲ್ಲದವರಿಗೆ ತುಂಬ ಸಲಿಗೆ ಕೊಟ್ಟು ಬಿಸಿ ತುಪ್ಪ ಅನ್ನೋ ಹಾಗೆ ಮಾಡ್ಕೊಳ್ಬೇಡಿ. ನಿಮ್ಮ ಚೌಕಟ್ಟಿನಲ್ಲಿ ನಿಮಗೆ ಕೈ ಚಾಚೋಕೆ ಆಗೋಷ್ಟು ಸಹಾಯ ಮಾಡಿ. ನೀವೇ ಚೌಕಟ್ಟಿನಿಂದ ಹೊರಗೆ ಜಿಗಿಬೇಡಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.